ಚುನಾವಣೆ ಹೊಸ್ತಿಲಲ್ಲಿ ಚುನಾವಣಾಧಿಕಾರಿಗಳು ಭರ್ಜರಿ ಕಾರ್ಯಾಚರಣೆ ಮಾಡಿರುವಂಥದ್ದು. ಇದೀಗ ಕಾರ್ಯಾಚರಣೆ ಮಾಡಿದಂಥ ಮಹಿಳಾ ಅಧಿಕಾರಿ ನನ್ನ ಜೊತೆಗಿದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗ್ತೀನಿ. ಮೇಡಮ್, ನಿಮಗೆ ಎಷ್ಟು ಗಂಟೆ ಕರೆ ಬಂತು ಮತ್ತು ಸ್ಥಳದಲ್ಲಿ ಹೋದಂಥ ಸಂದರ್ಭದಲ್ಲಿ ಹೇಗಿತ್ತು ಪರಿಸ್ಥಿತಿ?
ನನಗೆ ಒಂದು ಆಲ್ಮೋಸ್ಟ್ ಒಂದು 11:15 ನನಗೆ ಕಾಲ್ ಬಂದಿದ್ದು. ARO Kallesh ಸರು ಮತ್ತು ಮುನಿ ಸರ್ ಇಬ್ಬರೂ ಕಾಲ್ ಮಾಡಿ ಹೇಳಿದ್ರು. ಅದಷ್ಟೊತ್ತಿಗೆ ನನಗೊಂದು ಟಿಪ್ ಬೇರೆ ಬಂದಿತ್ತು. ಸೊ ನಾನು ಈ ಕಡೆ ಬರ್ತಾಯಿದ್ದೆ, ಹೇಳಿದೆ ಬರ್ತಾಯಿದ್ದೀನಿ ಅಂತ. ನಾನು ರೀಚ್ ಆಗ್ತೀನಿ ಇನ್ನೊಂದು 5-10 ಮಿನಿಟ್ಸ್, ಅಷ್ಟೊತ್ತಿಗೆ ನೀವು ಅಲ್ಲಿ ಹೋಗಿ ನೋಡಿ ಅಂತಂದರು. ನಾವು FST ಟೀಮ್ಗೂ ಕರೆದಿದ್ದೆ. I was ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ನೋಡಿದ್ರೆ ಟ್ರಾನ್ಸಾಕ್ಷನ್ ಏನೋ ಆಗಂಗೆ ಆಗ್ತಾಯಿತ್ತು. ಸೊ ಸಸ್ಪಿಷಿಯಸ್ ಆಗಿ ಅಲ್ಲಿ ಹೋಗಿ ಒಂದು ಸತಿ ಕೇಳಿದೆ ಏನಿದು ಅಂತ. ಸೊ ಒಂದು ಆಕ್ಸೆಸ್ ವೆಹಿಕಲಿಂದ ಫಾರ್ಚುನರ್ಗೆ ಏನೋ ಟ್ರಾನ್ಸಾಕ್ಷನ್ ಮಾಡ್ತಾಯಿದ್ರು. ಸೊ ಆ ಬ್ಯಾಗ್ನ ಏನಿದೆ ಅಂತ ನೋಡಿದಾಗ ಅಲ್ಲಿ ದುಡ್ಡಿತ್ತು. ಸೊ ಇಮಿಡಿಯೇಟಾಗಿ ಅದನ್ನು ಸೀಸ್ ಮಾಡಿ ವೆಹಿಕಲನ್ನು ಸ್ಟಾಪ್ ಮಾಡೋಕೆ ಹೇಳಿದೆ. ಬಟ್ ಆ ವೆಹಿಕಲ್ ಸ್ಟಾಪ್ ಮಾಡಲಿಲ್ಲ, ಹೊಟ್ಟೋದ್ರು. ಸೊ ಟೂ ವೀಲರ್ನ ಸೀಸ್ ಮಾಡಿದ್ವಿ. ಮೀನ್ ವೈಲ್ ನಮಗೆ ಟಿಪ್ ಬಂದಿದ್ದು ಒಂದು ರೆಡ್ ಕಲರ್ ಫೋಕ್ಸ್ ವ್ಯಾಗನ್ ಮತ್ತು ಬೆನ್ಸ್ ಗಾಡೀಲಿ ಕ್ಯಾಶ್ ಇದೆ ಅಂತ. ಸೊ ಅದೆರಡೂ ಗಾಡಿನೂ ಹಂಗೆ ನಿಲ್ಸ್ಕೊಂಡಿದ್ವಿ. ಅಷ್ಟೊತ್ತಿಗೆ FST ಮತ್ತು ಮುನೀಶ್ ಸರು ಬಂದರು. ಸೊ FST ಬಂದಾಗ ಮತ್ತು ಪೊಲೀಸವರು ಬಂದಾಗ ಅದೆರಡು ವೆಹಿಕಲ್ ಸೀಸ್ ಮಾಡಿ ಅದೇ ಅಲ್ಲಿರೋ ಎರಡು ಬ್ಯಾಗನ್ನು ತೊಗೊಂಡು 3 ಬ್ಯಾಗಲ್ಲಿ ಏನೇನು ದುಡ್ಡಿದೆ ಅದೀಗ ಕೌಂಟಿಂಗ್ ನಡೀತಾ ಇದೆ.
ಮೇಡಮ್, ನೀವು ಹೋದಂಥ ಸಂದರ್ಭದಲ್ಲಿ ಸ್ಥಳೀಯವಾಗಿ ಎಷ್ಟು ಜನ ಇದ್ದರು ಮತ್ತು ಜೊತೆಗೆ ಅಲ್ಲಿ ಸ್ಥಳೀಯವಾಗಿ ಕಾರ್ಗಳೆಷ್ಟಿದ್ವು, ಬೈಕ್ಗಳೆಷ್ಟಿದ್ವು ಅಂತ?
ಅಲ್ಲಿ ಸುಮಾರು ಬೈಕ್ಗಳಿತ್ತು, because it's a parking lot. ಅಲ್ಲಿ ಗಾಡೀಲಿ ಒಂದು 4-5 ಜನ ಇದ್ದರು ಅಷ್ಟೇ.
ನೀವು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಆ ಸ್ಥಳದಲ್ಲಿ ಸಡನ್ನಾಗಿ ಹೋದ ತಕ್ಷಣ ನೀವು ಏನು ಬೈಕಿಂದ ಫಾರ್ಚುನರ್ಗೆ ಆ ಬ್ಯಾಗನ್ನು ಶಿಫ್ಟ್ ಮಾಡ್ತಾ ಇದ್ರು ಅಂತ ಹೇಳಿದ್ರಿ. ಅದಕ್ಕಿಂತ ಮುಂಚೆ ಏನಾದರೂ ಬ್ಯಾಗನ್ನು ಶಿಫ್ಟ್ ಮಾಡಿದ್ರ ಅಥವಾ ನೀವು ಹೋದ ಸಂದರ್ಭದಲ್ಲೇ ಶಿಫ್ಟ್ ಮಾಡ್ತಾ ಇದ್ರ?
ಅಲ್ಲಿ ನಾನು ನೋಡಿದಾಗ ಅಲ್ಲಿ ಶಿಫ್ಟ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಅದನ್ನು ತೊಗೊಂಡಿದ್ದಷ್ಟೆ.
ಫಾರ್ಚುನರ್ ಕಾರಲ್ಲಿ ಯಾವುದೇ ರೀತಿ ಬ್ಯಾಗ್ ಹೋಗಿಲ್ಲ?
ಇಲ್ಲ, ನಾನು ಅಲ್ಲೇ ಇದ್ದೆ. ಏನು ಆ ಫಾರ್ಚುನರ್ ಗಾಡಿನೂ ಆವಾಗಲೇ ಬಂತು, ಬೈಕ್ನೂ ಆವಾಗಲೇ ಬಂತು. ಸೊ ಏನೂ ಅಲ್ಲೇನೂ ಶಿಫ್ಟ್ ಆಗಿಲ್ಲ.
ನಿಮ್ಮ ಜೊತೆಗೆ ಯಾರ್ಯಾರು ಇದ್ರು ಮೇಡಮ್ ಆ ಸ್ಥಳದಲ್ಲಿ?
ಆವಾಗ ನಾನು ಒಬ್ಬಳೇ ಇದ್ದೆ. Thank you.
ಇದಿಷ್ಟು ಮಹಿಳಾ ಅಧಿಕಾರಿ ಮಾತಾಗಿದ್ದು. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ಬಸವರಾಜ್ ಕುಂಬಾರ್, BTV Kannada, Bengaluru.